Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಅಧ್ಯಕ್ಷರಾದಂಥ ಜಗದೀಶ್ ಅವರೇ, ಪಶ್ಚಿಮ ಕ್ಷೇತ್ರದ ನಿರ್ದೇಶಕರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಆತ್ಮೀಯರು ಆದಂಥ ಸ್ವಾಮಿಗೌಡ್ರೆ, ತಾಲೂಕಿನ ಶಿಬಿರ ಕಚೇರಿಯ ಉಪವ್ಯವಸ್ಥಾಪಕರಾದಂಥ ಕಿರಣ್ ಅವರೇ, ಇಲ್ಲಿ ನೆರೆದಿರುವ ಎಲ್ಲ ಆಡಳಿತ ಮಂಡಳಿ ಸದಸ್ಯರೇ, ವಿಸ್ತೀರ್ಣಾಧಿಕಾರಿಗಳೇ, ಬಂಧುಗಳೇ, ಈಗಾಗಲೇ ಎಲ್ಲ ಕೂಲಂಕುಷವಾಗಿ ಏನು ಲಾಭ ನಷ್ಟ ಆಗಿದೆ ನಿಮ್ಮ ಒಂದು ಡೈರಿನಲ್ಲಿ ಅಂತ ತಾವೆಲ್ಲ ನೋಡಿದ್ದೀವಿ. ನಾನು ಇಲ್ಲೊಂದು ಮುಖ್ಯವಾಗಿ ಗಮನಿಸಿದೆ, ಏನು ಅಂದ್ರೆ ಚುನಾವಣಾ ವೆಚ್ಚ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ. ಇದು ಪೊಲೀಸ್ನವರು ಕೊಟ್ಟಿರ್ತಾರೆ, ಅವರು ಕೊಟ್ಟಿರ್ತಾರೆ, ಮತ್ತೆ ಎಲೆಕ್ಷನ್ ಮಾಡೋರು ಕೊಟ್ಟಿರ್ತಾರೆ, ಎಲ್ಲಾನು ಚುನಾವಣಾ ವೆಚ್ಚ ಆಗಿದೆ. ನಿಮ್ಮ ಹಳ್ಳಿನಲ್ಲಿ ಏನಾದರೂ ಚುನಾವಣೆ ಮಾಡಿಕೊಳ್ಳದೆ ಇದ್ದಿದ್ರೆ, ಚುನಾವಣೆ ಅಂದ್ರೆ ಚುನಾವಣೆ ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡಿದ್ರೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ನಿಮ್ಗೆ ಉಳಿತಾಯ ಆಗ್ತಾ ಇದೆ.
ವೆರಿಫಿಕೇಶನ್ ಮೂರು ಸಲ ಆಗಿತ್ತು, ಮೂರು ಸಲ.
ನಿಮಿಷ ಆಯ್ತು, ಚುನಾವಣಾ ವೆಚ್ಚದ ಬಗ್ಗೆ ನಾನು ಚುನಾವಣಾ ವೆಚ್ಚದ ಬಗ್ಗೆ ಹೇಳ್ತಾ ಇಲ್ಲ. ಆಗಿರೋದು ಖರ್ಚುಗಳಾಗಿರ್ತವೆ, ಪೊಲೀಸ್ನವರು ಇನ್ನೊಂದು ಯಾಕಂದ್ರೆ ನಿಮ್ಮೂರು ಆ ಸಂದರ್ಭದಲ್ಲಿ ಹಂಗಿರ್ತದೆ. ಅದರಿಂದ ಒಂದು ಲಕ್ಷ ಎಪ್ಪತ್ತೈದು ಸಾವಿರದ ಐನೂರು ರೂಪಾಯಿ. ಮತ್ತೆ ಅಂಚೆ ವೆಚ್ಚ ಹನ್ನೆರಡು ಸಾವಿರ ರೂಪಾಯಿ. ಟೋಟಲ್ ಎರಡು ಸೇರಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಎರಡು ಲಕ್ಷ ರೂಪಾಯಿ ಆಗುತ್ತೆ. ಆ ಎರಡು ಲಕ್ಷ ರೂಪಾಯಿ ನೀವು ಉಳಿಸಿದ್ದಿದ್ರೆ ನಿಮ್ಮ ಲಾಭಾಂಶ ಮೂರು ಲಕ್ಷ ರೂಪಾಯಿ ಇರ್ತಾ ಇದೆ. ನೋಡಿ ಎಷ್ಟು ಡಿಫರೆನ್ಸ್ ಇದೆ. ನೀವು ಚುನಾವಣೆಗೆ ಹೋಗದೆ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡಿದ್ರೆ ನಿಮ್ಗೆ ಸ್ವಲ್ಪ ಹೆಚ್ಚು ಕಡಿಮೆ ಎರಡು ಲಕ್ಷ ರೂಪಾಯಿ ಮಿಕ್ಕ ಉಳಿತಾಯ ಆಗ್ತಾ ಇದೆ. ಕಾಡೇನಹಳ್ಳಿನಲ್ಲಿ ಅಂದ್ರೆ ನಮ್ಮ ಊರಲ್ಲಿ ಇಪ್ಪತ್ತೈದು ವರ್ಷದಿಂದ ಚುನಾವಣೆ ಚುನಾವಣೆ ನಡೀತದೆ, ಅವಿರೋಧವಾಗಿ ಇಪ್ಪತ್ತೈದು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರ ಅರ್ಥ ಏನಂದ್ರೆ ಸುಮಾರು ಆರು ಚುನಾವಣೆ ನಡೆದಿರುತ್ತೆ, ಆರೆರಡ ಹನ್ನೆರಡು ಲಕ್ಷ ರೂಪಾಯಿ ಇದು ಮಿಕ್ಕಿರುತ್ತೆ. ಇದನ್ನ ನೀವು ಮನಗಾಣಬೇಕು. ಹಳ್ಳಿನಲ್ಲಿ ಯಾರು ಉತ್ತಮವಾಗಿ ಆಡಳಿತ ಮಾಡ್ತಾರೆ, ಯಾರು ಸಕ್ರಿಯವಾಗಿ ಆಡಳಿತ ಮಂಡಳಿಗಳಲ್ಲಿ ಭಾಗವಹಿಸ್ತಾರೆ, ಬುದ್ಧಿವಂತರನ್ನ ನೀವು ಚುನಾವ ನೀವು ಅವಿರೋಧವಾಗಿ ಆಯ್ಕೆ ಮಾಡಿ ಅವಿರೋಧವಾಗಿ ಅಧ್ಯಕ್ಷನ ಮಾಡಿದ್ರೆ ಡೈರಿ ಚೆನ್ನಾಗಿ ಇಂಪ್ರೂವ್ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ.
ಇದ್ರ ಜೊತೆಗೆ ಸ್ವಲ್ಪ ಗುಣಮಟ್ಟವನ್ನು ಕೂಡ ನೀವು ಚೆನ್ನಾಗಿ ಮಾಡ್ಕೊಂಡು ಹೋದ್ರೆ ಡೈರಿ ಇಂಪ್ರೂವ್ ಆಗ್ತದೆ, ನಿಮಗೂ ಅನುಕೂಲ ಆಗ್ತದೆ. ಈ ಲಾಭಾಂಶ ಹೆಂಗೆ ಅಂದ್ರೆ, ಈಗಾಗಲೇ ಹೇಳಿದ್ರು ನಮ್ಮ ಡೆಪ್ಟಿ ಮ್ಯಾನೇಜರ್, ಈ ಲಾಭ ಎಲ್ಲ ಯಾರು ಎತ್ಕೊಳಕ್ಕಾಗಲ್ಲ, ನಿಮ್ ಊರ್ನವರೇ ಎತ್ಕೊಳಕ್ಕಾಗಲ್ಲ. ನೋಡಿ, ಆಪದ್ದನ ನಿಧಿಗೆ ಇಪ್ಪತ್ತೈದು ಪರ್ಸೆಂಟ್ ವರ್ಗಾಯಿಸ್ತಾರೆ ಈ ಲಾಭದಲ್ಲಿ. ಸಹಕಾರ ಶಿಕ್ಷಣ ನಿಧಿಗೆ ಎರಡು ಪರ್ಸೆಂಟ್ ಕಳಿಸ್ತಾರೆ. ಶೇರ್ ಡಿವಿಡೆಂಟ್ ಹತ್ತು ಪರ್ಸೆಂಟ್ ಹೋಗುತ್ತೆ. ಅಂದ್ರೆ ಶೇರ್ ಡಿವಿಡೆಂಟ್ ಹತ್ತು ಪರ್ಸೆಂಟ್, ಇಪ್ಪತ್ತೈದು ಪರ್ಸೆಂಟ್, ಮೂವತ್ತೈದು ಪರ್ಸೆಂಟ್ ನಿಮ್ಮ ಡೈರಿನಲ್ಲೇ ಇರ್ತದೆ. ಒಂದು ಕಟ್ಟಡ ನಿಧಿ ಐದು ಪರ್ಸೆಂಟ್, ಅದು ಕೂಡ ನಿಮ್ಮ ಡೈರಿನಲ್ಲೇ ಇರ್ತದೆ ಲಾಭ. ಉತ್ಪಾದಕರ ಬೋನಸ್ ಅರವತ್ತೈದು ಪರ್ಸೆಂಟ್ ನಿಮಗೆ ವಾಪಸ್ ಬರ್ತದೆ. ಲಾಭ ಜಾಸ್ತಿ ಮಾಡ್ಕೊಂಡಷ್ಟು ಆ ದುಡ್ಡು ನಿಮಗೆ ವಾಪಸ್ ಬರುತ್ತೆ ಬೋನಸ್ ಮುಖಾಂತರ. ಅರವತ್ತೈದು ಪರ್ಸೆಂಟ್ ವಾಪಸ್ ಬರುತ್ತೆ ನಿಮಗೆ. ದಾನ ಧರ್ಮದ ನಿಧಿ ಹತ್ತು ಪರ್ಸೆಂಟ್, ಸಿಬ್ಬಂದಿ ಬೋನಸ್ ಹತ್ತು ಪರ್ಸೆಂಟ್, ಈ ರೀತಿಯಾಗಿ ಎಲ್ಲ ಕೂಡ ಇಲ್ಲೇ ಇರ್ತದೆ. ಮತ್ತೆ ಸಹಕಾರ ಪ್ರಚಾರ ನಿಧಿ, ದಾನ ಧರ್ಮದ ನಿಧಿ ಹತ್ತು ಪರ್ಸೆಂಟ್. ಈ ದಾನ ಧರ್ಮದ ನಿಧಿ ಇವುಗಳೆಲ್ಲ ಕೂಡ ನೀವು ಹಳ್ಳಿಯ ಒಳ್ಳೇದಕ್ಕೋಸ್ಕರ ಉಪಯೋಗ ಮಾಡ್ಬೋದು. ಅದರಿಂದ ಲಾಭ ಮಾಡ್ಕೊಂಡಷ್ಟು ನಿಮ್ಮೂರಿಗೆ ಲಾಭ. ಇದನ್ನ ನೀವು ಮನಸ್ಸಿಗೆ ತಗೋಬೇಕು, ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕು. ನಮ್ಮ ಜಗದೀಶ್ ಅವರು ಕೆಲವು ಮೂರು ಇದನ್ನ ಕೇಳಿದ್ರು. ನಾನು ನಮ್ಮ ಪಶ್ಚಿಮ ನಿರ್ದೇಶಕರ ಒಂದ್ ಜೊತೆ ಕೂಡಿ, ಯಾಕಂದ್ರೆ ನಮ್ಗೇನು ಇದೇನು ಬೇರೆ ಊರಲ್ಲ, ನಮ್ಮ ನಾನು ಈ ಸದ್ಯಕ್ಕೆ ಪಶ್ಚಿಮಕ್ಕೆ ಹೋಗಿರ್ಬೋದು, ಸಾರಿ ಪೂರ್ವ ಹೋಗಿರ್ಬೋದು.
ಪೂರ್ವಕ್ಕೆ.
ಪಶ್ಚಿಮ ಪೂರ್ವ ಎರಡು ನೋಡಿರೋದು ಮೂರು ಸಾರಿ ನಾನು. ಪಶ್ಚಿಮ ಪೂರ್ವ ಎಲ್ಲ ಇದ್ದಾಗ ಕೂಡ ನಾನು ಮೂರು ಸಾರಿ ಡೈರೆಕ್ಟರ್ ಆಗಿದ್ದವನು. ಎಲ್ಲ ಊರುಗಳು ಕೂಡ ನಮ್ಮ ರೈತರಿರುವಂತ ಊರುಗಳು, ಅಲ್ಲಿ ಒಳ್ಳೇದಾಗ್ಬೇಕು ಅನ್ನೋದೇ ನಮ್ಮ ಒಂದು ಗುರಿ. ಹಾಲು ಕರಿಯೋ ಮಿಷಿನ್ಗಳು ಅವ್ರು ಈಗಾಗಲೇ ಹೇಳಿದ್ದಾರೆ, ಅದನ್ನು ಹಾಕ್ಸ್ಕೊಡೋದಕ್ಕೆ ನಾವು ಏನ್ ಬೇಕು ಮಾಡ್ತೀವಿ. ಯೂನಿಯನ್ ಇಂದ ಐವತ್ತು ಸಾವಿರ ರೂಪಾಯಿ ಫ್ರೀಯಾಗಿ ಕೊಡಿಸ್ತೀವಿ ನಿಮ್ಗೆ. ಅದನ್ನ ರೆಡಿ ಮಾಡಿ ಬಟ್ ಕೊಡಿಸ್ತೇನೆ ಅಂದ್ರೆ ನಿಮ್ಮ ಪಶ್ಚಿಮದ ನಿರ್ದೇಶಕರು ಒಪ್ಪಿಗೆ ಕೊಡಬೇಕು.
ಚಪ್ಪಲಿ.
ಅದರಲ್ಲೇನು ತೊಂದರೆ ಇಲ್ಲ. ರೈತರು ಅಂದ್ರೆ ಆಯಪ್ಪನಿಗೂ ಹೇಳ್ತಾ ಇದ್ದ, ನಾಗರಾಜಣ್ಣ ಇದೆಲ್ಲನೂ ಸ್ವಲ್ಪ ಸರಿ ಮಾಡಿ ಇಟ್ಟಿದ್ದಕ್ಕೆ ನನಗೆ ಫ್ರೀ ಆಯ್ತು ಅಂತ. ನಿಮ್ಗೆ ಫ್ರೀ ಆಯ್ತು, ನನಗೆ ಬಹಳ ಕಷ್ಟ ಆಯ್ತು. ನಾನೆಲ್ಲ ಕಡೆ ಮಾಡಿಟ್ಟಿದ್ದೆ, ಆದ್ರೆ ಒಂದೇ ಇದ್ದಿದ್ರೆ, ತಾಲೂಕೆಲ್ಲ ಒಂದೇ ಇದ್ದಿದ್ರೆ ಯಾರು ಹತ್ರ ಬರಕ್ ಆಗ್ತಾ ಇರ್ಲಿಲ್ಲ. ಸುಮಾರು ನಲವತ್ತೈವತ್ತು ಓಟಲ್ಲಿ ಲೀಡರ್ ಗೆಲ್ತಾ ಇದ್ವಿ. ಯಾರು ನಿಂತರು ಕೂಡ, ಸಮ್ಮೇಗೌಡರಾಗ್ಲಿ ನಾನಾಗ್ಲಿ, ಯಾರು ನಿಂತಿದ್ರು ಕೂಡ ಜೆ ಡಿ ಎಸ್ ಪಕ್ಷಕ್ಕೆ ಸೇರಿದಂತ ಡೈರಿಗಳು ಸುಮಾರು ನೂರ ಇಪ್ಪತ್ತರಿಂದ ನೂರ ಮೂವತ್ತಿದ್ವು. ಯಾರು ನಿಂತಿದ್ರು ಕೂಡ ಈಸಿಯಾಗಿ ಗೆಲ್ಲುವಂತ ಒಂದು ಪರಿಸ್ಥಿತಿ. ನಮ್ಮ ಪಶ್ಚಿಮ ಕ್ಷೇತ್ರದಲ್ಲಿ ಸಾಮೇಗೌಡರು ಈಸಿಯಾಗಿ ಗೆದ್ದಿದ್ದಾರೆ.
ಸ್ವಲ್ಪ ನನಗೆ ಕಷ್ಟ ಕೊಟ್ಟರು, ಕಷ್ಟ ಕೊಟ್ಟ ಕೊಟ್ಟರು ಕೂಡ ಆಮೇಲೆ ಸುಖ ದ- ಕಷ್ಟ ಕೊಟ್ಟು ಸುಖ ದಕ್ಕಿದೆ. ಈಗ ನಿರ್ದೇಶಕರಾಗಿದ್ದೀವಿ. ನಿರ್ದೇಶಕರಾಗಿದ್ದೀವಿ ಅಂತ ಹೇಳಿ ನಾವೇನ್ ಜಂಬ ಕೊಚ್ಕೊಂಡು ನೀವು ಆದಿ ಬೀದಿಗಳಲ್ಲಿ ನಾನು ಡೈರೆಕ್ಟ್ರು ಡೈರೆಕ್ಟ್ರು ನಾನು ಮೊದಲಿಂದಾನು ಓಡಾಡಿಲ್ಲ, ಇವಾಗಲೂ ಕೂಡ ಓಡಾಡಲ್ಲ. ನಮ್ಗೇನ್ ಜನಗಳಿಗೆ ಅನುಕೂಲ ಮಾಡ್ಕೊಡ್ಬೇಕು, ಜನಗಳಿಗೆ ಅನುಕೂಲ ಆಗ್ಬೇಕು, ಅದೇ ನಮ್ಮ ಮತ್ತು ನಮ್ಮ ಸ್ವಾಮಿಗೌಡರ ಒಂದು ಇಬ್ಬರ ತೀರ್ಮಾನ. ಏನು ಬಿಲ್ಡಿಂಗ್ ಕೇಳಿದ್ರು ಅದು ನನ್ನ ಪ್ರಕಾರ ಪ್ರಾವಿಷನ್ ಇಲ್ಲ. ಯಾಕಂದ್ರೆ ಈಗ ಆಲ್ರೆಡಿ ನನ್ಗೆ ಗೊತ್ತಿರೋ ವಿಚಾರವಾಗಿ ಆಲ್ರೆಡಿ ನಿಮ್ಗೆ ಕೊಟ್ಟಿದ್ದಾರೆ ಯೂನಿಯನ್ ಇಂದ. ಇನ್ನೇನ ವಿಶೇಷ ಸಂದರ್ಭ ಅಂತೇಳಿ ಬಹಳ ಮನ್ಸು ಮಾಡಬೇಕು ಸ್ವಾಮಿಗೌಡರು, ಬಹಳ ಮನ್ಸು ಮಾಡ್ಬೇಕು. ಅವರು ಮನ್ಸು ಮಾಡಿದ್ರೆ ನಾನು ನಾನು ಕೂಡ ಸ್ವಾಮಿಗೌಡರಿಗೆ ಬೆಂಬಲವಾಗಿ ನಿಂತು ನಿಮ್ಗೆ ಅನುಕೂಲ ಆಗೋಂಗ್ ಮಾಡ್ತೀನಿ.
ಮಾಡಲೇಬೇಕು.
ಮತ್ತೆ ಎರಡು ಪಾಯಿಂಟ್ ಕೇಳಿದ್ರು, ಅದು ಅವ್ರ ತೀರ್ಮಾನ. ಯಾಕಂದ್ರೆ ಅವ್ರ ಕ್ಷೇತ್ರದಲ್ಲಿ ಅವ್ರ ತೀರ್ಮಾನ ತಗೋಬೇಕಾಗ್ತದೆ. ನೋಡ್ತೀವಿ ಯಾವುದು ಅಡ್ಜಸ್ಟ್ ಆಗ್ತದೆ, ಹೇಗಾಗ್ತದೆ ನೋಡಿ ಅದನ್ನ ಹಾಕ್ಕೊಡ್ತೀವಿ. ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ನಿಮ್ಮ ಆಡಳಿತ ಅವಧಿಯ ಗುರುತನ್ನ ನೀವು ಬಿಟ್ಟು ಹೋಗ್ಬೇಕಾಗ್ತದೆ. ಬಿಟ್ಟು ಹೋಗ್ಬೇಡಿ, ಕಂಟಿನ್ಯೂ ಆಗಿ. ನಾವು ಬಿಟ್ಟು ಹೋಗ್ಬೇಕು ಅಂತ ಹೇಳ್ತಾ ಇಲ್ಲ. ಯಾಕೆ ಅಂತಂದ್ರೆ ನೀವು ಇದ್ದಾಗ ಏನ್ ಮಾಡಿದ್ದೀರಿ ಅದನ್ನು ನೆನ್ಸ್ಕೋತಾರೆ. ಅದನ್ನ ಮಾಡಿ ಅಂತ ಹೇಳ್ತಾ ಈ ನನ್ನನ್ನು ಕರೆಸಿ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಗೆಲ್ಲರಿಗೂ ವಂದಿಸಿ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.